Hi friends, welcome to my channel. ಇವತ್ತಿನ ತಿಂಡಿಗೆ ಏನು ಸ್ಪೆಷಲ್ಲು ಅಂತಂದರೆ ಹೋಟೆಲ್ ಶೈಲಿಯ ಸಬ್ಸಿಗೆ ಸೊಪ್ಪಿನ ರವೆ ಇಡ್ಲಿ ಮತ್ತು ಚಟ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಏನು ಬೇಕಿದ್ದಕ್ಕೆ ಅಂದರೆ ಸಬ್ಸಿಗೆ ಸೊಪ್ಪು ಒಂದು ಇಡೀ ಎರಡು ಇಡಿಯಷ್ಟು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಲೀಟ್ರ್ ಮೊಸರು. ಮೊಸರು ಬಂದು ಅರ್ಧ ಕೆ ಜಿ ರವೆಗೆ ಅರ್ಧ ಲೀಟ್ರ್ ಮೊಸರು ಹಾಕಲೇಬೇಕು. ಈಗ ಇಡ್ಲಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಬೇಕು. ಸ್ವಲ್ಪ ಸಾಸಿವೆ ಹಾಕಿ ಅದು ಸಿಡ್ದಾದ್ಮೇಲೆ ಅದಕ್ಕೇನು ಬೇಕು ಅಂತಂದರೆ ಹೂ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಇಷ್ಟು ಹಾಕ್ಕೊಂಬಿಟ್ಟು ಫ್ರೈ, ಅದು ಒಂದು ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಬಿಟ್ಟು ಇದನ್ನು ಚೆನ್ನಾಗೆ ರೋಸ್ಟ್ ಆಗಬೇಕು. ನೋಡಿ, ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಕರಿಬೇವು, ಸಣ್ಣ ಕಚ್ಕೊಳ್ಳಿ ಕರಿಬೇವನ್ನ, ದಪ್ಪ ದಪ್ಪ ಹಾಕಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಜೀರಿಗೆ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವನ್ನ ಸಣ್ಣ ಕಚ್ಚಾಕೊಳ್ಳಿ, ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ ಅದು, ಒಳ್ಳೆಯದು. ಆಮೇಲೆ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ರವೆ ಹಾಕ್ಕೊಬೇಕು. ಒಂದು ಅರ್ಧ ಕೆ ಜಿಯಷ್ಟು ರವೆ ಹಾಕ್ಕೊಳ್ಳಿ. ಮೀಡಿಯಮ್ ರವೆ, ಚ ಚಿರೋಟಿ ರವೆನೂ ಅಲ್ಲ ಮತ್ತು ಬೆನ್ಸಿ ರವೆನೂ ಅಲ್ಲ, ಮೀಡಿಯಮ್ಮು ಉಪ್ಪಿಟ್ಟು ರವೆ. ಅದನ್ನು ಹಾಕ್ಕೊಂಡು ತುಂಬ ಏನು ಫ್ರೈ ಮಾಡೋ ಅಗತ್ಯ ಇಲ್ಲ, ಲೈಟಾಗೆ ಅದು ಸ್ವಲ್ಪ ರವೆ ಬಿಸಿ ಆದರೆ ಸಾಕು ಫ್ರೆಂಡ್. ಲೈಟಾಗಿ ಬಿಸಿ ಆಗಬೇಕದು, ಅಷ್ಟೊಂದೇನು ಅವಶ್ಯಕತೆ ಇಲ್ಲ. ಸ್ವಲ್ಪ ಬಿಸಿ ಆಗ್ತಾಯಿದ್ದಂಗೆ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ಅದು ಆರಕ್ಕೆ ಬಿಡಬೇಕು. ಸ್ವಲ್ಪ ಬಿಸಿ ಇರುತ್ತಲ್ವ, ಇಮಿಡಿಯೇಟ್ ಆಗಬಾರ್ದು, ಏನು ಸಾಲ್ಟು ಆಗಲಿ ಏನಾಗಲಿ ಆಗಬಾರ್ದು. ಈಗ ಆರಿದೆ, ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಸಾಲ್ಟು ಮತ್ತು ಒಂಚೂರು ಸೋಡಾ ಹಾಕ್ಕೊಬೇಕು, ಬೇಕಿಂಗ್ ಸೋಡಾ, ಅದು ಇಡ್ಲಿಗೆಲ್ಲ ಹಾಕ್ತೀವಲ್ಲ ಅದು. ಸ್ವಲ್ಪ ಸಾಲ್ಟು, ಸ್ವಲ್ಪ ಸೋಡಾ ಮತ್ತು ಸಬ್ಸಿಗೆ ಸೊಪ್ಪು ನಾವೇನು ತೊಳೆದು ಇಟ್ಕೊಂಡಿದ್ದೀವಿ, ಕೊತ್ತಂಬರಿ ಸಬ್ಬಕ್ಕಿ ಸಣ್ಣಕ್ಕೆ ಹಚ್ಕೊಂಡು ಮಿಕ್ಸ್ ಮಾಡಿ. ಅದು ರವೆ ಆರಿರಬೇಕು, ಬಿಸಿಗೆ ಹಾಕ್ಕೊಂಬೇಡಿ. ಅದು ಆರಿದಾಗ ಹೋಟ್ಲಲ್ಲೆಲ್ಲ ನೋಡಿರ್ತೀರ ನೀವು, ಗ್ರೀನಾಗಿ ಕೊಡ್ತಾರೆ ಅಲ್ವಾ, ಇದನ್ನು ಮನೇಲೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವೇನು ಅರ್ಧ ಲೀಟ್ರು ಮೊಸರು ಹೇಳಿದ್ನಲ್ಲ ಅದನ್ನು ಹಾಕ್ಕೊಳ್ಳಿ. ಅರ್ಧ ಕೆ ಜಿ ರವೆಗೆ ಅರ್ಧ ಲೀಟ್ರು ಮೊಸರು ಬೇಕು. ನೀಟಾಗಿ ಹಾಕ್ಬಿಟ್ಟು ಅದೆಷ್ಟು ಹಿಡಿಯುತ್ತೆ ಹಿಡೀಲಿ, ಮಿಕ್ಕಿದ್ದು ನೀರು ಆ್ಯಡ್ ಮಾಡ್ಕೊಬೋದು. ಯಾಕಂದರೆ ಅರ್ಧ ಲೀಟ್ರೇ ಜಾಸ್ತಿ ಅಲ್ವಾ ಅರ್ಧ ಕೆ ಜಿಗೆ. ಬೇಕು ಅಂದರೆ ಎಕ್ಸ್ಟ್ರಾ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಫುಲ್ ಗಟ್ಟಿ ಇದೆಯಲ್ಲ ಮೊಸರು, ಅದೆಲ್ಲ ನೀಟಾಗಿ ಎಳ್ಕೊಳ್ಳುತ್ತದು. ನೀಟಾಗಿ ಎಳ್ಕೊಂಡಾದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಗಟ್ಟಿ ಆಗುತ್ತಲ್ವಾ ಅದಕ್ಕಾಗಿ. ಒಂದು ಐದು ಸ ಒಂದು ಹತ್ತು ನಿಮಿಷ ಐದು ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ನೆನೆಸ್ಬೇಕು ಅನ್ನೋದು ಏನೂ ಇಲ್ಲ. ಇಡ್ಲಿ ಪಾತ್ರೆಗೆ ಇಟ್ಕೊಂಡು ಇದನ್ನು ಕಲಿಸ್ಕೊಂಡ್ರು ನಡೆಯುತ್ತೆ. ನೋಡಿ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ, ಗಟ್ಟಿ ಅನಿಸ್ತು ಅದಕ್ಕೆ. ಇದು ಒಂದು ಹದವಾಗಿ ಒಂದು ಮೀಡಿಯಮ್, ತುಂಬ ತೆಳ್ಳೆ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು, ಒಂದು ಹದವಾಗಿರಬೇಕು. ಚೆನ್ನಾಗೇ ಮಿಕ್ಸ್ ಮಾಡಿ. ಮಿಕ್ಸ್ ಆದಮೇಲೆ ಈ ಕಡೆ ಇಡ್ಲಿ ಪಾತ್ರೆಗೆ ನೀರು ಕಾಯೋಕೆ ಇಟ್ಟಿದ್ದೀನಿ. ಇಡ್ಲಿಗೆ ರೆಡಿ ಮಾಡ್ಕೊಳ್ಳೋಣ ನೆಕ್ಸ್ಟು. ಈಗ ನೋಡಿ, ಇನ್ನೂ ಸ್ವಲ್ಪ ಹಾಕಿದೆ, ಸ್ವಲ್ಪ ಗಟ್ಟಿ ಅನಿಸುತ್ತೆ, ನೋಡ್ಕೊಂಡು ಅದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂದೇ ಲೆವೆಲ್ಗಿರಬೇಕು. ನೋಡಿ, ಈ ಒಂದು ತುಪ್ಪ ಹಾಕಿದ್ರೆ ಒಂದಷ್ಟು ಬೀಳಬೇಕು. ನೆಕ್ಸ್ಟ್ ಇಡ್ಲಿ ಪಾತ್ರೆಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಅದೇನು ಇಡ್ಲಿ ಹಿಟ್ಟು ರೆಡಿಯಾಗಿದೆ ಅಲ್ವಾ, ಅದನ್ನು ಹಾಕ್ಕೊಳ್ಳೋಣ. ಈಗ ಒಂದೊಂದು ಸ್ಪೂನೇ ಅದರೊಳಗೆ ನೀಟಾಗಿ ನೋಡಿ, ಇಷ್ಟೇ ಇರಬೇಕು, ತುಂಬ ತೆಳ್ಳೆ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಈ ಅದಕ್ಕೆ ಬಂದರೆ ಸಾಕು. ಸಾಲ್ಟೆಲ್ಲ ಬೇಕಾದ್ರೆ ನೋಡ್ಕೊಳ್ಳಿ, ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಬೋದು ಸಪ್ಪೆ ಅನಿಸಿದ್ರೆ. ಇದನ್ನು ಹಂಗೆ ಒಂದೊಂದು ಅಷ್ಟಷ್ಟು ತುಂಬಿ ಎಲ್ಲ ಪ್ಲೇಟ್ಸ್ಗಳಿಗೂ ಹಾಕ್ಕೊಂಡು ನೀರು ಕಾಯಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ ನಾನು. ಈಗ ಇಡ್ಲಿ ಬೇಯಿಸೋಣ ಬನ್ನಿ. ಚೆನ್ನಾಗಿರುತ್ತೆ, ಹೋಟೆಲ್ ಶೈಲಿಯಲ್ಲೇ ಇರುತ್ತೆ, ಟೇಸ್ಟು ಸೂಪರಾಗಿರುತ್ತೆ ಸಬ್ಸಿಗೆ ಸೊಪ್ಪು ಹಾಕಿರೋದ್ರಿಂದ. ನೋಡಿ, ಇಡ್ಲಿ ಬೇ ಬೇಯಕ್ಕಿಟ್ಟಿದ್ದೀನಿ. ಇದು ಇಡ್ಲಿ ಬೇಯ್ತಾ ಇದೆ. ಚಟ್ನಿಗೆ ಕಾಯಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಹುರ್ಗಡ್ಲೆ, ಒಂಚೂರು ಶುಂಠಿ, ಒಂಚೂರು ಬೆಳ್ಳುಳ್ಳಿ ಅಷ್ಟು ಹಾಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಂಬರೋಣ. ಚಟ್ನಿ ರೆಡಿ ಇರುತ್ತೆ. ಈಗ ಇಡ್ಲಿನೂ ರೆಡಿ ಇದೆ, ಬೆಂದಿದೆ ಆಲ್ರೆಡಿ. ನೋಡಿ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಕಾಣಿಸ್ತಾ ಇದೆ ಅಲ್ವಾ. ಹೋಟ್ಲ್ ಶೈಲಿಯ ರವೆ ಇಡ್ಲಿ ತಿನ್ನಲು ರೆಡಿ. ನೋಡಿ, ಸಾಫ್ಟಾಗಿ ಬಿಸಿ ಬಿಸಿ. ಇನ್ನೊಂದು ಏನಂದರೆ, ಇದು ಆರಿದ್ರೆ ಚೆನ್ನಾಗಿರಲ್ಲ, ಬಿಸಿ ಬಿಸಿನೇ ತಿನ್ನಬೇಕು. ಆವಾಗೇ ನಿಮ್ಗೆ ಅದು ಸಾಫ್ಟ್ನೆಸ್ ಆಗಲಿ, ಯಾಕಂದ್ರೆ ಮೊಸರು ಹಾಕಿರ್ತೀವಲ್ಲ, ಮೆತು ಬರುತ್ತೆ, ಒಂದು ಸ್ವಲ್ಪ ಸೋಡಾ ಹಾಕಿರ್ತೀವಲ್ಲ, ಚೆನ್ನಾಗಿ ಬರುತ್ತೆ. ಮತ್ತು ಆರಿದ್ರೆ ಏನಾಗುತ್ತೆ, ಟೇಸ್ಟು ಕಮ್ಮಿ ಆಗುತ್ತೆ, ಮತ್ತು ಗಟ್ಟಿನೂ ಆಗಿಬಿಡುತ್ತೆ. ಬಿಸಿಲೇ ಅದು ಸಾಫ್ಟಾಗಿರುತ್ತೆ. ನೋಡಿ, ಈಗ ತಿನ್ನೋಕೆ ರೆಡಿ ಇದೆ. ನೀವು ನಿಮ್ಮ ಮನೇಲಿ ಹಿಂಗೆ ಟ್ರೈ ಮಾಡ್ತೀರಿ. ನನ್ನ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.